ಹ್ಞೂ, ಸ್ವಲ್ಪ ಹಾಕು. ನಾಳೆ ಸ್ಟಾಲ್ ಇರೋದಕ್ಕೆ ಇದನ್ನೆಲ್ಲ ರೆಡಿ ಮಾಡಿರೋಂಥದ್ದು. ಸೊ ಇದು ಬಂದು ಫಸ್ಟ್ ಟೈಮ್ ನಾನು ಸ್ಟಾಲ್ ಹಾಕ್ತಾ ಇರೋದು. ಕಬ್ಬನ್ ಪಾರ್ಕ್ ಹತ್ರ ಅದು ಆ ಪ್ಲೇಸ್ ಬಂದು. ಆ ಪ್ಲೇಸ್ ಯಾವುದು ಅಂತ ನಾನು ಮೆನ್ಷನ್ ಮಾಡ್ತೀನಿ. ಸೊ ಇಂಟ್ರೆಸ್ಟ್ ಇರೋರು ಅಲ್ಲಿ ಬರ್ಬೋದು. ಸೊ ನನ್ನ ವಸ್ತುಗಳನ್ನೆಲ್ಲ ಡೈರೆಕ್ಟ್ ನೋಡ್ಬೋದು. ಮತ್ತು ಡೈರೆಕ್ಟ್ ನನ್ನನ್ನು ಎಷ್ಟೋ ಜನ ಮೀಟ್ ಮಾಡಬೇಕು ಅಂತ ತುಂಬ ಜನ ಹೇಳ್ತಾಯಿದ್ರು. ಅವರು ನನ್ನ ಕಣ್ಣಿಂದ ನೋಡ್ಬೋದು ಒಂದು, ಮತ್ತು ನಾನು ಮಾಡಿರೋ ಐಟಮ್ಸ್ ಎಲ್ಲ ಕಣ್ಣಿಂದ ನೋಡ್ಬೋದು, ಮತ್ತು ನನ್ನಿಂದ ಪರ್ಚೇಸ್ ಕೂಡ ಮಾಡ್ಬೋದು. ಫಸ್ಟ್ ಟೈಮು ಹೋಗಿ ಒಂದು ಡೆಮೋ ಕೊಡ್ತಾಯಿದ್ದೀನಿ, 1 ಅವರ್ ಕ್ಲಾಸ್ ಥರ ಡೆಮೋ ಕೊಡ್ತಾಯಿದ್ದೀನಿ. ಸೊ ನೀವು ತಿಳ್ಕೊಬೋದು ಅದನ್ನೆಲ್ಲ. ಸೊ ಕ್ಲಾಸ್ ಥರ ಇರೋದ್ರಿಂದ ನೀವು ಅದನ್ನು ತಿಳ್ಕೊಂಡು ಕಲ್ತ್ಕೋಬೋದು. ಬರ್ತೀರಾ ಅಂದ್ಕೊಂಡಿದ್ದೀನಿ.